ಹಾಯ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು 9ನೇ ತರಗತಿ ಗಣಿತ ಭಾಗ 1ರಲ್ಲಿ 2024-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನಾವು ಅಧ್ಯಾಯ 3 ನಿರ್ದೇಶಾಂಕ ರೇಖಾಗಣಿತ. ಈ ಒಂದು ಅಧ್ಯಾಯದಲ್ಲಿ ಇಂದು ನಾವು ನೋಡ್ರಿ ಅಭ್ಯಾಸ 3.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅಧ್ಯಾಯ 3 ನಿರ್ದೇಶಾಂಕ ರೇಖಾಗಣಿತ. ಈ ಒಂದು ಅಧ್ಯಾಯದಲ್ಲಿ ಇಂದು ನೋಡ್ರಿ ನಾವು ಅಭ್ಯಾಸ 3.2. ಈ ಒಂದು 3.2ರಲ್ಲಿ ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಬರೆಯಿರಿ. ಒಂದನೇದು ನೋಡ್ರಿ, ಕಾರ್ಟೀಷಿಯನ್ ಸಮತಲದಲ್ಲಿ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧರಿಸಲು ಎಳೆದ ಕ್ಷಿತಿಜ ಸಮಾಂತರ ಮತ್ತು ಭೂಲಂಬ ರೇಖೆಗಳ ಹೆಸರುಗಳು ಏನು? ಎರಡನೇ ಪ್ರಶ್ನೆ ನೋಡ್ರಿ, ಈ ಎರಡೂ ರೇಖೆಗಳಿಂದ ಉಂಟಾದ ಸಮತಲದ ಪ್ರತಿಯೊಂದು ಭಾಗದ ಹೆಸರೇನು? ಮೂರನೇ ಪ್ರಶ್ನೆ ನೋಡ್ರಿ, ಈ ಎರಡೂ ರೇಖೆಗಳು ಛೇದಿಸುವ ಬಿಂದುವಿನ ಹೆಸರನ್ನು ಬರೆಯಿರಿ ಅಂತ ಮೂರು ಕ್ವಶನ್ ಕೊಟ್ಟಿದ್ದಾರೆ. ಒಂದನೇ ಮೇನ್ ಕ್ವಶನಲ್ಲಿ ಮೂರಿದ್ದವು. ಇದಕ್ಕೆ ಪರಿಹಾರ ನೋಡ್ರಿ, ಕಾರ್ಟೀಷಿಯನ್ ಸಮತಲದಲ್ಲಿ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧರಿಸಲು ಎಳೆದ ಕ್ಷಿತಿಜ ಸಮಾಂತರ ಮತ್ತು ಭೂಲಂಬ ರೇಖೆಗಳ ಹೆಸರುಗಳು ಏನು ನೋಡ್ರಿ. ಕ್ಷಿತಿಜ ಸಮಾಂತರಕ್ಕೆ ಎಕ್ಸ್ ಅಕ್ಷ ಅಂತ ಕರಿತೀವಿ, ಭೂಲಂಬ ರೇಖೆಗೆ ವಾಯ್ ಅಕ್ಷ ಅಂತ ನಾವು ಕರಿತಾ ಇದ್ದೀವಿ. ಒಂದನೇ ಪ್ರಶ್ನೆಗೆ ಉತ್ತರ ಪರಿಹಾರ ಇದು. ಎರಡನೇ ಪ್ರಶ್ನೆ ನೋಡ್ರಿ, ಈ ಎರಡು ರೇಖೆಗಳಿಂದ ಉಂಟಾದ ಸಮತಲದ ಪ್ರತಿಯೊಂದು ಭಾಗದ ಹೆಸರೇನಪ್ಪ? ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷಗಳಿಂದ ಉಂಟಾದ ಪ್ರತಿಯೊಂದು ಭಾಗದ ಹೆಸರು ಚತುರ್ಥಕ ಅಂತ ಹೇಳಬೇಕಿಲ್ಲಿ, ಓಕೆನಾ? ಈ ಎರಡೂ ರೇಖೆಗಳು ಛೇದಿಸುವ ಬಿಂದುವಿನ ಹೆಸರೇನಪ್ಪ ಇಲ್ಲಿ? ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷಗಳು ಛೇದಿಸುವ ಬಿಂದುವನ್ನು ಮೂಲ ಬಿಂದು ಎಂದು ನಾವು ಕರೆಯುತ್ತೇವೆ, ಓಕೆನಾ? ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ಚಿತ್ರ 3.14ನ್ನು ನೋಡಿ ಕೆಳಗಿನವುಗಳನ್ನು ಬರೆಯಿರಿ. ಬಿಯ ನಿರ್ದೇಶಾಂಕಗಳು, ಸಿಯ ನಿರ್ದೇಶಾಂಕಗಳು, -3 -5 ನಿರ್ದೇಶಾಂಕಗಳಿಂದ ಗುರುತಿಸುವ ಬಿಂದು, 2, -4 ನಿರ್ದೇಶಾಂಕಗಳಿಂದ ಗುರುತಿಸುವ ಬಿಂದು, ಡಿ ಬಿಂದುವಿನ ಕ್ಷಿತಿಜ ಸೂಚಕ, ಎಚ್ ಬಿಂದುವಿನ ಲಂಬ ಸೂಚಕ, ಎಲ್ ಬಿಂದುವಿನ ನಿರ್ದೇಶಾಂಕಗಳು, ಎಂ ಬಿಂದುವಿನ ನಿರ್ದೇಶಾಂಕಗಳು. ಇವೆಲ್ಲವನ್ನು ನಾವು ಒಂದು ಗ್ರಾಫ್ ಹಾಳೆಯನ್ನು ತೆಗೆದುಕೊಂಡು ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಓ ಬಿಂದುವನ್ನು ಗುರುತಿಸಿ ನಾವು ಈ ರೀತಿಯಾಗಿ ಗ್ರಾಫ್ ಹಾಳೆಯನ್ನು ಹಾಕಿ ಅದರಲ್ಲಿ ನಾವು ಬಿಯ ನಿರ್ದೇಶಾಂಕಗಳು, ಬಿ ಎಲ್ಲಿದೆಯಪ್ಪ, ಬಿಯ ನಿರ್ದೇಶಾಂಕಗಳು ಇಲ್ಲಿದೆ ನೋಡ್ರಿ. ಇವು ಯಾವ ಪಾಯಿಂಟಿಗಿದೆ ಅಂತ, ಓಕೆನಾ? ಎಕ್ಸ್ ಮೇಲೆ -5 +3.
-5 2 +2 ಇದೆ. ಓಕೆನಾ? -5 +2. ಇದೇ ರೀತಿಯಾಗಿ ಸಿಯ ನಿರ್ದೇಶಾಂಕಗಳು +5 -5 ಇದೆ. ಓಕೆನಾ? -3 -1 ನಿರ್ದೇಶಾಂಕಗಳನ್ನು ಗುರುತಿಸುವ ಬಿಂದು ಯಾವುದ್ರಿ? ಇ ಅಂತ. ಓಕೆ, ನೆಕ್ಸ್ಟು 2, -4 ನಿರ್ದೇಶಾಂಕ ಗುರುತಿಸುವ ಬಿಂದು ಯಾವುದ್ರಿ? ಜಿ. ಡಿ ಬಿಂದುವಿನ ಕ್ಷಿತಿಜ ಸೂಚಕ ಯಾವುದು? 6. ಎಚ್ ಬಿಂದುವಿನ ಲಂಬ ಸೂಚಕ ಯಾವುದ್ರಿ? -3. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎಲ್ ಬಿಂದುವಿನ ನಿರ್ದೇಶಾಂಕಗಳು 0, 5. ಎಂ ಬಿಂದುವಿನ ನಿರ್ದೇಶಾಂಕಗಳು ಎಷ್ಟು ರೀ? -3 ಮತ್ತು 0. ಓಕೆ, ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.